ಈ ಕಿಡ್ನಾಪ್ನ ಮತ್ತೊಂದಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನು ನಿಮ್ಮ ಮುಂದೆ ಇಡ್ತೀವಿ. ಹಣ ಪಡೆದು ಎಸ್ಕೇಪ್ ಆಗುವ ಪ್ಲಾನ್ ಅನ್ನ ಈ ಹಂತಕರು ಮಾಡಿದ್ರಂತೆ. ವೆಗಾ ಸಿಟಿ ಮಾಲ್ ಬಳಿ ಹಣ ಇಟ್ಟು ಹೋಗು ಅಂತ ಹೇಳಿದ್ದಾರೆ. ನಂತರ ಪದೇ ಪದೇ ಲೊಕೇಶನ್ ಬದಲಿಸ್ತಾ ಇದ್ರಂತೆ ಹಂತಕರು, ಯಾಕಂದ್ರೆ ಪೊಲೀಸರು ಏನಾದ್ರು ಟ್ರೇಸ್ ಮಾಡ್ಬಿಟ್ರೆ ಅಂತ. ಹಣ ತಗೊಂಡು ಆಟೋದಲ್ಲಿ ಪಾಪ ನಿಶ್ಚಿತ್ ತಾಯಿ ಸುತ್ತಿದ್ದಾರೆ. ಮೂರಿಂದ ನಾಲ್ಕು ಕಡೆ ಲೊಕೇಶನ್ ಚೇಂಜ್ ಮಾಡಿಸಿದ್ದಾರೆ, ಅಲ್ಲಿಡಿ ಇಲ್ಲಿಡಿ ಈ ಕಡೆ ಬನ್ನಿ ಅಂತ. ಬೆಳಗ್ಗೆ ಹೊತ್ತಿಗೆ ಬಾಲಕನ ಮೃತದೇಹ ಪತ್ತೆಯಾಗತ್ತೆ. ಪಾಪ ಐದು ಲಕ್ಷ. ಕೊಲೆಗಡುಕರಿಗೂ ನಿಶ್ಚಿತ್ ಕುಟುಂಬಕ್ಕೂ ವೈಷಮ್ಯ ಇದ್ದ ಬಗ್ಗೆ ತನಿಖೆ ಆಗ್ತಾ ಇದೆ. ಹಣ ಪಡೆದು ಎಸ್ಕೇಪ್ ಆಗುವ ಪ್ಲಾನ್ ಮಾಡಿದ್ರಂತೆ ಹಂತಕರು. ಮಗುನ್ ಯಾಕ್ರೋ ಕೊಂದ್ರು ಇವರು? ವೆಗಾ ಸಿಟಿ ಮಾಲ್ ಬಳಿ ಮೊದ್ಲಿಗೆ ಹಣ ಇಡಿ ಅಂತಾರೆ, ಆಮೇಲೆ ಅವ್ರಿಗೆ ಡೌಟ್ ಇರುತ್ತಲ್ವಾ, ಪೊಲೀಸರೆಲ್ಲರೂ ಟ್ರೇಸ್ ಮಾಡಿ ನಮ್ಮನ್ನು ಲಾಕ್ ಮಾಡಿಬಿಡ್ತಾರೆ ಅಂತ. ಹಾಗಾಗಿ ಪಾಪ ಆ ಹಣವನ್ನ ಆ ಕ್ಷಣಕ್ಕೆ ಹೊಂದಿಸಿದ್ದಾರೆ ಆ ತಾಯಿ, ನಿಶ್ಚಿತ್ ಅವರ ತಾಯಿ. ಮಗ ಅಲ್ವೇನ್ರಿ, ಮಗುವಿನ ಮುಂದೆ ಎಲ್ಲವೂ ಎಕ್ಕಶ್ಚಿತ್ತು. ಮನೆಯ ಮಠ ತನ್ನ ಸರ್ವಸ್ವವನ್ನೂ ಕಳ್ಕೊಂಡು ಬೇಕಾದ್ರೆ ಮಗುವನ್ನ ಕಾಪಾಡ್ಕೊಳ್ಳೋಕೆ ತಂದೆ ತಾಯಿಗಳು ರೆಡಿಯಾಗಿರ್ತಾರೆ. ಇಲ್ಲೂ ಕೂಡ ಹಂಗೆ ಆ ಕ್ಷಣಕ್ಕೆ ಹೊಂದಿಸಿದ್ದಾರೆ ಹಣ. ಮಧ್ಯರಾತ್ರಿ ಫೋನ್ ಮಾಡಿರೋದು ಇವರು ಹಣ ಹೊಂದಿಸಿ ಅಂತ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ಅಜಯ್ ನೀಡ್ತಾರೆ. ಅಜಯ್, ಹೇಗೆ ಟ್ರ್ಯಾಪ್ ಮಾಡಿದ್ರು? ಅಂಡ್ ನನಗೆ ನಿನ್ನೆಯಿಂದಲೂ ಒಂದು ಅನುಮಾನ ಇರುವಂತದ್ದು, ಕಿಡ್ನಾಪ್ ಮಾಡಿದ ಅರ್ಧ ಗಂಟೆಗೆ ಕತ್ತು ಸೀಳಿ ಕೊಲ್ತಾರೆ ಅಂದ್ರೆ ಉದ್ದೇಶ ಏನಿತ್ತು? ಕೇವಲ ಹಣ ಇಸ್ಕೊಂಡು ಪರಾರಿ ಆಗೋದಾ ಅಥವಾ ಬೇರೆ ಏನಾದ್ರೂ ಪ್ಲಾನ್ ಇತ್ತಾ, ಏನಾದ್ರೂ ವೈಷಮ್ಯ ಇತ್ತಾ? ತನಿಖೆ ಹೇಗಾಗ್ತಾ ಇದೆ? ಕುಟುಂಬಸ್ಥರು ಏನಾದ್ರೂ ಹೇಳಿದಾರಾ?
ಖಂಡಿತವಾಗ್ಲೂ ವಿದ್ಯೆ ಏನಂದ್ರೆ ಕಿಡ್ನಾಪ್ ಆದ ನಂತರದಲ್ಲಿ ಏನು ಹುಡುಗನನ್ನ ಇವ್ರು ಪುಸ್ಲಾಯಿಸ್ತಾರೆ ಮೊದಲಿಗೆ, ಬಾ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಹೇಳಿ. ಯಾಕಂದ್ರೆ ಈ ಹಿಂದೆ ಡ್ರೈವರ್ ಆಗಿದ್ದಂತ ಸಂದರ್ಭ ಸಾಕಷ್ಟು ಬಾರಿ ನಿಶ್ಚಿತ್ನ ಕರ್ಕೊಂಡೋಗಿ ಐಸ್ ಕ್ರೀಮ್ ಚಾಕ್ಲೇಟ್ ಕೊಡ್ಸುವಂತದ್ ಕೂಡ ಮಾಡಿರ್ತಾನೆ. ಸೊ ಹಾಗಾಗಿ ಅದರಂತೆ ನಿಶ್ಚಿತ್ ಕೂಡ ಅವ್ರ ಜೊತೆ ಅವತ್ತು ಕೂಡ ಹೋಗಿರ್ತಾನೆ. ಹೋಗಿದ್ದಂತ ಸಂದರ್ಭದಲ್ಲಿ ಕೂಡ ಇವರು ಬೇರೆ ಬೇರೆ ರೀತಿಯಾಗಿ ಆತನನ್ನ ಏನು ಪುಸ್ಲಾಯಿಸೋದಕ್ಕೂ ಕೂಡ ನೋಡಿದ್ದಾರೆ. ನಮ್ ಜೊತೆ ಇರು, ಹೋಗೋಣ ಮನೆಗೆ ಅಂತ ಹೇಳಿ. ಯಾವಾಗ ಆತ ಸಾಕಷ್ಟು ಹಠ ಮಾಡಕ್ ಶುರು ಮಾಡ್ತಾನೋ, ಇಲ್ಲ ನಾನ್ ಮನೆಗ್ ಹೋಗ್ಲೇಬೇಕು ಅಂತ ಹೇಳಿ ಯಾವಾಗ ಇವರು ಬನ್ನೇರುಘಟ್ಟ ಏನೋ ಏನು ಫಾರೆಸ್ಟ್ ಎಂಟ್ರಿ ಆಗ್ತಾರೋ ಆ ಸಂದರ್ಭದಲ್ಲಿ ಆತ ಸಾಕಷ್ಟು ಹಠ ಮಾಡ್ತಾನೆ. ಇಲ್ಲ ನನ್ ಕತ್ಲಾಯ್ತು, ಮನೆಗ್ ಹೋಗ್ಬೇಕು, ನಮ್ಮ ಅಪ್ಪ ಅಮ್ಮಂಗೆ ಕಾಲ್ ಮಾಡ್ಕೊಡಿ ಅಂತ ಹೇಳ್ತಾನೋ ಆಗ ಆತನನ್ನ ಕೊಲೆ ಮಾಡಿದಾರೆ ನನ್ನ ಮಾಹಿತಿ ಕೂಡ ಸಿಗ್ತಿರುವಂತದ್ದು. ಕೊಲೆ ಮಾಡಿ ಐದರಿಂದ ಆರು ಗಂಟೆ ಆಗಿರುತ್ತೆ, ಆದ್ರೆ ಪೋಷಕರಿಗೆ ವಿಚಾರ ಗೊತ್ತಿರೋದಿಲ್ಲ. ಸೊ ಇವಾಗ ಆಗ್ಲೂ ಕೂಡ ಇವರು ಇಲ್ಲ ನಿಮ್ಮ ಮಗನನ್ನ ನೀವು ಜೀವಂತವಾಗಿ ನೋಡ್ಬೇಕು ಅಂದ್ರೆ ಐದು ಲಕ್ಷ ತರ್ಬೇಕು ಅಂತಾನು ಕೂಡ ಹೇಳಿರ್ತಾರೆ. ಜೊತೆಗೆ ವೇಗಾ ಸಿಟಿ ಮಾಲ್ ಬಳಿ ನೀವು ಹಣವನ್ನ ಇಟ್ಟು ಹೋಗ್ಬೇಕು ಅಂತಾನು ಕೂಡ ಹೇಳ್ತಾರೆ. ಯಾಕಂದ್ರೆ ಬನ್ನೇರುಘಟ್ಟ ರೋಡ್ ಅಲ್ಲಿ ಇದ್ದಿದ್ರಿಂದಾಗಿ ವೇಗಾ ಸಿಟಿ ಮಾಲ್ ಹತ್ರ ನೀವು ಹಣವನ್ನು ಇಟ್ಟೋಗಿ ನಾವು ಇನ್ ಹ್ಯಾಂಡ್ ಇಸ್ಕೊಳ್ಳೋದಿಲ್ಲ ಅಂತಾನು ಕೂಡ ಅವ್ರು ಹೇಳಿರ್ತಾರೆ. ಆ ಸಂದರ್ಭದಲ್ಲಿ ಅವರು ಕೂಡ ಹೋದಂತ ಸಂದರ್ಭದಲ್ಲಿ ಹಣವನ್ನ ತಗೊಂಡು ಪೊಲೀಸರ ಜೊತೆ ಅವ್ರು ಹೋಗ್ತಾರೆ. ಅದು ಕೂಡ ಅವ್ರಿಗೆ ಗೊತ್ತಾಗಿರತ್ತೆ. ಇವ್ರಿಬ್ರೇ ಅಲ್ಲ, ಇನ್ನೂ ಸಾಕಷ್ಟು ಜನರು ಇದಾರೆ ಅನ್ನೋ ಒಂದು ಅನುಮಾನ ಕೂಡ ಇರುವಂತದ್ದು. ಯಾಕಂದ್ರೆ ಅವರನ್ನ ಫಾಲೋ ಮಾಡಿದ್ದಾರೆ, ಫಾಲೋ ಮಾಡಿ ಅವ್ರ ಜೊತೆ ಯಾರು ಇದಾರ ಮತ್ತೆ ಅವ್ರ ಚಲನವನ್ನ ಎಲ್ಲವನ್ನೂ ಕೂಡ ಗಮನಿಸಿದ್ದಾರೆ. ಆಟೋದಲ್ಲಿ ಎಷ್ಟು ಜನ ಬಂದಿದ್ದಾರೆ, ಅವ್ರ ಹಿಂದೆ ಯಾರಿದ್ದಾರೆ, ಅವ್ರ ಮುಂದೆ ಯಾರಿದ್ದಾರೆ, ಸಂಪೂರ್ಣವಾಗಿ ಕಿಡ್ನಾಪರ್ಸ್ ಏನೋ ಅಲ್ಲಿ ಇರುವಂತವ್ರನ್ನು ಕೂಡ ನೋಡಿರುವಂತದ್ದು. ಆ ನಂತರ ಅವರು ಯಾವಾಗ ಏನೋ ಅಲ್ಲಿ ಪೊಲೀಸರ ಜೊತೆ ಬಂದಿದ್ದಾರೆ ಅಂತ ಗೊತ್ತಾಗತ್ತೋ ಮತ್ತೆ ಎರಡ್ ಮೂರು ಲೊಕೇಶನ್ ಗಳನ್ನ ಚೇಂಜ್ ಮಾಡಿಸ್ತಾರೆ. ಚೇಂಜ್ ಮಾಡಿಸಿದಂತ ಸಂದರ್ಭದಲ್ಲಿ ಇವ್ರಿಗೆ ಗೊತ್ತಾಗತ್ತೆ ಇಲ್ಲ ಅವ್ರು ಪೊಲೀಸರ ಜೊತೆನೆ ಬರ್ತಾ ಇದಾರೆ, ನಾವು ಹಂಡ್ರೆಡ್ ಪರ್ಸೆಂಟ್ ಸಿಗಾಕೊಂತೀವಿ ಅಂತ ಹೇಳಿ ಅಲ್ಲಿಂದ ಮತ್ತೆ ದುಡ್ಡು ಇಸ್ಕೊಳ್ದಲ್ಲೇ ಅಲ್ಲಿಂದ ಪರಾರಿ ಆಗಿರುವಂತದ್ದು. ಆ ನಂತರ ಅಲ್ಲಿ ಏನು ಶವವನ್ನ ಬಿಟ್ಟಿರ್ತಾರೋ ಅಲ್ಲಿ ಮತ್ತೆ ಹೋಗಿ ಅಲ್ಲಿ ಬೆಂಕಿಯನ್ನ ಹಚ್ತಾರೆ. ಬೆಂಕಿಯನ್ನ ಹಚ್ಚಿ ಯಾವುದೇ ಗುರುತು ಸಿಗ್ಬಾರ್ದು ಅನ್ನೋ ರೀತಿಯಲ್ಲಿ ಪೆಟ್ರೋಲ್ ಬಂಕ್ ನಿಂದ ಒಂದು ಕ್ಯಾನ್ ಅಲ್ಲಿ ಏನು ಪೆಟ್ರೋಲ್ ನ ತಗೊಂಡೋಗಿ ಬೆಂಕಿ ಹಚ್ಚಿರುವಂತದ್ದು. ಸೊ ಆ ನಂತರ ಏನು ಹಚ್ಚಿ ಪರಾರಿ ಆಗುವಂತ ಸಂದರ್ಭದಲ್ಲಿ ಏನು ಅವರ ಮೊಬೈಲ್ ಅನ್ನ ಟ್ರೇಸ್ ಮಾಡಿದಂತ ಸಂದರ್ಭದಲ್ಲಿ ಗೊತ್ತಾಗತ್ತೆ ಇವ್ರಿಂತ ಕಡೆ ಇದ್ದಾರೆ ಅಂತ ಹೇಳಿ. ಆಗ ತಕ್ಷಣ ಪೊಲೀಸರು ಸಿಸಿಟಿವಿಯನ್ನು ಕೂಡ ನೋಡ್ತಾರೆ. ಆಗ ಆರೋಪಿಗಳು ಇಲ್ಲಿ ಕಾರ್ ಡ್ರೈವರ್ ಆಗಿ ಕೆಲಸ.